Hello everyone, welcome back to my YouTube channel. ಹಾಗೆ ಹ್ಯಾಪಿ ಸಂಡೇ. ಸೊ ಇವತ್ತಿನ ವಿಡಿಯೋ ಮಾಡ್ತಿರೋ ಮ್ಯಾಟರ್ ಏನಪ್ಪ ಅಂತಂದರೆ, ಇವತ್ತಿನ ಸಂಡೇ ದಿನ ನಾವು ಏನೆಲ್ಲ ಸ್ಪೆಷಲ್ ಮಾಡ್ತೀವಿ ಅಂತ ವಿಡಿಯೋ ಮಾಡ್ತಿದ್ದೀನಿ. ಸೊ ಏನೆಲ್ಲ ಸ್ಪೆಷಲ್ ಅಂತ ತಂದಿರೋರು ಹೇಳ್ತಾರೆ, ಕೇಳಿ. ಏನು?
ತಲೆ ಮಾಂಸ, ಲಾಕಿ, ಗುಂಡ್ಕಾಯಿ ಅಷ್ಟೇ.
ಹಾಂ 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 ಅದಕ್ಕೆ ಎಗ್ ರೈಸ್ ಟಿಫನ್ಗೆ. ಈಗ ನಾವು ಟಿಫನ್ಗೆ ಎಗ್ ರೈಸ್ನ ರೆಡಿ ಮಾಡೋದಕ್ಕೆ ಹೋಗಬೇಕು. ಹಾಗೆ ಏನು ಮಾಡೋದು
ಹ್ಞೂ
ಎಗ್ ರೈಸ್ ಜೊತೆ?
ಲಾಕಿ.
ಹಾಂ, ಲಾಕಿ ಲಾಕಿನ ಮಾಡೋದನ್ನ ನಾನು ವೀಡಿಯೋ ಮಾಡ್ತೀನಿ ಇವಾಗ. ಸೊ ವೀಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಹೀಗೆ ಕೊನೆವರೆಗೂ ನನ್ನ ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ಸೊ ಅದಕ್ಕೋಸ್ಕರ ಇವಾಗ ವೀಡಿಯೋ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಸೊ ಕ್ಯಾನ್ಸಲ್ ಆಯಿತು. ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಹೋಗೋಕ್ಕೆ ಆಗಲಿಲ್ವಲ್ಲ. ಸೊ ನೆಕ್ಸ್ಟ್ ವೀಕ್ ಹೋಗ್ತೀವಿ. ಇವಾಗ ಸಂಡೇ ಸ್ಪೆಷಲ್ ವೀಡಿಯೋ ಮಾಡ್ತಿದ್ದೀನಿ, ಹೇಗಿರುತ್ತೆ ಅಂತ ಕೊನೆವರೆಗೂ ನೋಡಿ. ಇವಾಗ ಇವರು ಒಲೆ ತೊಳಿತಿದ್ದಾರೆ, ಹಾಗೆ ನಾನಿವಾಗ ಎದ್ದು
ಅಂಗಡಿ ಒಂದು ಕಪ್ ಅಂಗಡಿ ಒಂದು ಕಪ್ ಕವರ್ ಹಾಕೊಂಡಿತ್ತು ಅವ. ಸರಿಯಾಗಿ ಯಾರು ಕಾಸು ಕವರ್ ಖಾಲಿ ಎಂಟು ಎರಡು ಎಣ್ಣೆ ಸಂಪಾದನೆ ಅಂತ
ಪಾತ್ರೆ ತೊಳಿತಾ ಇದ್ದಾರೆ. ಈಗ ಎಂಟೂವರೆ ಆಗಿದೆ, ಈಗ ಎದ್ದಿದ್ದೀನಿ ನಾನು.
ಹಂಗೆ ಸುಮ್ಮನೆ
ಇವಾಗ ರೆಡಿ ಮಾಡ್ಕೋಬೇಕು.
ಸೊ ರೈಸ್ ಎಗ್ ರೈಸಿಗೆ ರೆಡಿ ಆಯ್ತೈತೆ.
ಮಾರ್ನಿಂಗ್ ನಾನು ಅಡುಗೆ ಮಾಡೋಲ್ಲ, ಅಂದರೆ ಟಿಫನ್ ಮಾಡೋದಿಲ್ಲ.
ನೋಡು, ಫಸ್ಟ್ ಮಾತ್ರ ಎಲ್ಲ ಕೊಟ್ಟೈತೆ ನೀನು.
ನಾನು ಸ್ಪೆಷಲ್ ಇದ್ದಾಗ ಮಾತ್ರ ಟಿಫನ್ನ ಮಾಡೋದು, ಅಮ್ಮನೇ ಮಾಡೋದು ಡೈಲಿ ಟಿಫನ್ನ. ಅದಕ್ಕೋಸ್ಕರ ನಾನು ಒಲೆ ಹಚ್ಚೋಕೆ ಸ್ವಲ್ಪ ನರಳ್ತೀನಿ ಬೆಳ ಬೆಳಗ್ಗೆನೆ. ಅದಕ್ಕೋಸ್ಕರ ಅವರೆಲ್ಲ ಹಚ್ಚಿ ರೆಡಿ ಮಾಡಿಕೊಟ್ಬಿಟ್ಟು ಹೋದರು. ಅಂದರೆ ಒಲೆ ಎಲ್ಲ ಹಚ್ಚಿ ಚೆನ್ನಾಗಿ ಉರಿಯೋ ರೇಂಜಲ್ಲಿ ರೆಡಿ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಆಮೇಲೆ ನಾನೇ ಮಾಡೋದು. ಅಯ್ಯೋ, ಸುಮ್ಮನೆ ವಿಡಿಯೋ ಆಯ್ತಾ ಅದು? ಅದು ನಿಮ್ಮನ್ನೇ ಫೋಕಸ್ ಮಾಡ್ತಾ ಇದಲ್ಲ.
ನೀ ಆನ್ ಮಾಡ್ಬಿಟ್ರೆ ವಿಡಿಯೋ ಏನು ಮಾಡೋದು?
ನಾನು ಒಗ್ಗರಣೆ.
ಹಾಂ, ಅದಕ್ಕೇನೆ ಅದನ್ನ ಹಾಕಿ ಅಂತ ಹೇಳ್ತಾ ಇರೋದು.
ಹೌದಾ? I C.
ಹೊಸ ಹೊಸಕ್ಕೆ ಹೊಸ ಹೊಸದಾಗಿ ಹಾಕ್ಬೇಕು, ಒಂದು ವರ್ಷ ಗಂಟ ಹೊಸ್ದಾಗಿರ್ಲಿ ಅಂತ
ಭಾಳ ಇದೆಯಾ ಮೀನಾಕ್ಷಿ?
ಅಲ್ವಾ? Great grade grade
hello ಅಲ್ವಾ ಗೈಸ್,
ಹಾಕಿದ್ದೀನಿ ನಾನೇ. ಇದು ಇದ್ದೇ ಇರಲಿ.
ನನ್ನ ಸೊಸೆ ಹೇಗೆ ಮಾಡ್ತಾಳೆ?
ಸೊಸೆ ಬೈಕ ಬೈಕ ಮಾಡ್ತಾಳೆ, ನಾಯಿ ನಾಯಿ ಅಂತಾಳೆ ನನ್ನ ಅಲ್ವಾ ಗ್ರೇಸ್? ನಾಯಿ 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 ಬೋಬೋ ನಾಯಿ ಅಂತಾಳೆ ನನ್ನ.
ಇಲ್ಲ ಗೈಸ್, ಸುಳ್ಳು ಸುಳ್ಳು ಹೇಳ್ತವ್ರು ನನ್ನ ಮೇಲೆ ಅಪವಾದನೆ, ನಿರಪರಾಧಿ ಮೇಲೆ ಅಪವಾದನೆ ಮಾಡ್ತಾರೆ.
ಸಾಕಲ್ವಾ ಎಣ್ಣೆ? ಇಲ್ಲಿ ನೋಡಿ,
ಮಾಡೋರು ಇಷ್ಟ, ಬಿಡೋರು ಇಷ್ಟ, ನಮ್ಗೆ ಗೊತ್ತಾ?
ಇಲ್ಲಿ ನೋಡಿ.
ನಮ್ಮ ಮಾಡೋದು ಹೇಳ್ದಷ್ಟು ಬಿಡು, ಮಡಗು ಸಾಕು. ನೋಡ್ಬಿಟ್ಟು ಹಾಕು, ಆಮೇಲೆ ಅನ್ನ ಬಿಟ್ಟು ನೋಡ್ಬಿಟ್ಟು ತಗೋ ಈಗ ಇದ. ಇನ್ನೊಂದ್ಸತಿ ಆರ್ತಲಿ ಇಂಟೆ ಹೊಡಿಬೇಕು, ಹಂಗೆ ಸುಡ್ಬಿಟ್ಟು ಎಳ್ಳೆಳ್ಳಂಗೆ ಇರ್ತದೆ.
ಎಲ್ಲ ಗೀ ರೈಸ್ ಏನಿದು ಎಗ್ ರೈಸ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋದು ಒಂದೇ ಬಾಕಿ.
ಓ ಕತ್ತೆ ಕರ್ಮ.
ಹೋದ್ ಭಾನುವಾರ ನಾನು ಇದಕ್ಕೆ ಹೋಗಿದ್ದಮ್ಮ, ಉಕ್ಡಕ್ಕೆ ಹೋಗಿದ್ದು.
ಹ್ಞೂ
ಅವಾಗ ಮಾಡಿದ ವಿಡಿಯೋ ಈಗ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಆ ಚಾಕ್ನ, ಚೆನ್ನಾಗಿ ಶಾರ್ಪ್ ಆಗೈತೆ.
ಹಾಕಿ ಒಗ್ಗರಣೆ ದಡ ದಡನೆ. ಅದಾದ್ರೆ ಅದು ಹಾಕ್ಕೊಟ್ರೆ ಆಮೇಲೆ ಹಾಕಿ ಹುರ್ನ ಕೊಟ್ರೆ ಆಯ್ತು. ಮನೆ ಜಾಸ್ತಿ ತಿನ್ನಿಕ್ಕೆ ತಾತ ಪಕ್ಕ ಹುರ್ಕೊಂಡಾಯ್ತು, ಸೊಪ್ಪು ಹುರ್ತೀಯ ಇಲ್ಲಿ. ಇನ್ನೊಂದ್ಸತಿ ಆರದ್ಮೇಲೆ ಹಿಂಗೆ ಇದು ಮಾಡು ಏನೇ ಹಿಂಗನ್ನು ಆರದ್ಮೇಲೆ ಹಂಗೆ ಅಳ್ಳಾಳೆ ಸುರ್ಬಿಟ್ಟು ಅಡಿದೆಲ್ಲ ಹುಡುಗರಿಗೆ ಅದೇ ಮೇಗಳು ಮೆತ್ಕೆ ಚೆಲ್ಬೇಡ.
ನಾನು
ಒಲೆ ಮೇಲೆ ಪೊಲೆ ಮೇಲೆ ಅನ್ನನ ಕೆಳಗೆ ಸುರ್ ಮಡಿಕ ಉರ್ ಸುರಿದ್ಬಿಟ್ಟು ಕುಲುಕು ಎತ್ತು ಕುಲುಕು ಹಿಂಗೆ ಎತ್ತಿ ಕುಲುಕು ಫಾಸ್ಟಾಗಿ.
ಈ ಅಮ್ಮಂಗೆ ಅಡುಗೆ ಮಾಡ್ಕೊಟ್ಟಿರೋದು ಹೇಳ್ಕೊಟ್ಟಿರೋದೇ ನಾನು
ಓ ಇದೇನೋ ಅಯ್ಯೋ ಬಿದೋದು.
ಅಲ್ವಮ್ಮ?
ಹ್ಞೂ ನನಗೆ
ನನಗೆ ಹೇಳ್ತವ್ರೆ. ಓಹೋ, ಎಗ್ ರೈಸ್ಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಹಾಗೇನೆ ಬ್ಲ್ಯಾಕ್ ಪೆಪ್ಪರ್, ಹಾಗೆ ಕೊತ್ತಂಬರಿ ಸೊಪ್ಪು, ಮೊಟ್ಟೆ ಮತ್ತು ಅನ್ನ. ಇಷ್ಟು ಒಂದು ಸೇರ್ ಮೇಲೆ ಒಂದು ಪಾವು. ಅಂದರೆ ಎಣ್ಣೆ ಕುಯ್ಸೋ ಹುಡುಗರು ಬರ್ತಾರೆ, ಸೊ ಅವ್ರಿಗೂ ಮಾಡಬೇಕಂತೆ, ಅದಕ್ಕೋಸ್ಕರ ಇಷ್ಟೊಂದು ತಯಾರಿ. ಈಗ ಹಸಿಮೆಣಸಿನ್ಕಾಯಿ ಹಾಕ್ಬಿಡೋಣ. ನೀವು ಹೇಗೆ ಮಾಡ್ತೀರಾ ಎಗ್ ರೈಸು ಅಂತ ನನಗೂ ರೆಸಿಪಿ ಹೇಳಿ, ನಾನು ಟ್ರೈ ಮಾಡ್ತೀನಿ ಹೊಸದಾಗಿ. ಗ್ಯಾಸ್ಗಿಂತ ಫುಲ್ ಬೇಗ ಅಡುಗೆ ಆಗೋದೇ ಒಲೆಯಲ್ಲಿ. ದಪ್ಪ ಮೆಣಸಿನ್ಕಾಯಿ ಹಾಕೋಣ, ಈರುಳ್ಳಿ, ಹಾಗೆ ತುಂಬ ಜನ ಕೇಳಿದ್ರಿ, ಏನೋ ಒಲೆಯಲ್ಲಿ ಅಡುಗೆ ಮಾಡೋದನ್ನ ಒಂದು ವ್ಲಾಗ್ ಮಾಡಿ ಅಕ್ಕ ಅಂತ. ಸೊ ಇವತ್ತು ಕಾಲ ಕೂಡ ಬಂದಿದೆ. ಹಾಗೆ ಸಂಡೇ ಸ್ಪೆಷಲ್ ವ್ಲಾಗ್ ಇದು. ತುಂಬ ವೆರೈಟೀಸ್ ಅಡುಗೆ ಮಾಡ್ತೀವಿ ನಮ್ಮ ಮನೇಲಿ. ಹಾಗೆಯೇ ತುಂಬ ಕುಟುಂಬಕ್ಕೆ ಸೊ ಎಷ್ಟು ತರ್ತೀವಿ, ಎಷ್ಟಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಕೊನೆವರೆಗೂ ವಿಡಿಯೋನ ನೋಡಿ. ಈಗ ಸಂಡೇ ಸ್ಪೆಷಲ್ ವಿಡಿಯೋ ಅಂದರೆ ಅಡುಗೆ ನಾನೇ ಮಾಡ್ತಿರೋದು. ಯಾಕೆಂತಂದರೆ ಅಮ್ಮ ನನಗೆ ಬಿಟ್ಬಿಟ್ಟಿದ್ದಾರೆ, ಫಸ್ಟ್ ಅವರೇ ಮಾಡ್ತಿದ್ದಿದ್ದು, ಬಟ್ ಇವಾಗ ನನ್ನ ಜವಾಬ್ದಾರಿ ಆಗಿದೆ. ಏನೇ ಸ್ಪೆಷಲ್ ತಂದ್ರೂ ಕೂಡ ನೀವು ಟೊಮೊಟೊ ಇಷ್ಟು ಹಾಲನ್ನ ಕಾಯಿಸ್ಬೇಕು ಗೈಸ್. ಅದಕ್ಕೆ ನಮ್ಮದು ಟೀ ಅಂಗಡಿ ಆಗಿರೋದ್ರಿಂದ ಅಷ್ಟು ಹಾಲು ಕಾಯಿಸ್ಬೇಕು, ಅದಕ್ಕೋಸ್ಕರ ಗ್ಯಾಸಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಒಲೆಯಲ್ಲೇ ನಾವು ಅಡುಗೆ ಮಾಡೋದು. ಹಾಗೆಯೇ ಬೇರೆ ಐಟಮ್ಸ್ ಎಲ್ಲ ಗ್ಯಾಸ್ ಮೇಲೆ ಮಾಡ್ಕೊಳ್ಳೋದು, ಬಟ್ ಇಂಥ ದೊಡ್ಡ ದೊಡ್ಡ ಐಟಮ್ಸ್ನೆಲ್ಲ ಒಲೆಯಲ್ಲೇ ಮಾಡೋದು. ಆಮೇಲೆ ಏನಂತಾರೆ, ಕಾಫಿ ಟೀ ಇದೇ ಹಾಲು ಕಡಿಮೆ, ನೈಟ್ ಇನ್ನೂ ಜಾಸ್ತಿ ಇರುತ್ತೆ. ಸೊ ಅದನ್ನು ವೀಡಿಯೋ ಮಾಡ್ತೀನಿ. ಬಟ್ ಇದು ಸ್ವಲ್ಪ ಸ್ವಲ್ಪ ಡೈರಿ ಕೊಟ್ಟು ಕಳಿಸಿದ್ವಿ, ಯಾಕೆಂತಂದರೆ ಮೂರು ಹಸುನು ಕರೀತಾರೆ ಕರೀತವೆ ಅಂತ ಹೇಳ್ಬಿಟ್ಟು ಜಾಸ್ತಿ ಆಗ್ಬಿಡುತ್ತೆ ಹಾಲು. ಅದಕ್ಕೋಸ್ಕರ ಇವಾಗ ಎರಡು ಹಸುದು ಮಾತ್ರ ಇದು, ಒಂದು ಹಸುದು ಡೈರಿ ಕೊಟ್ಟು ಕಳಿಸಿದ್ವಿ. ಉಪ್ಪು, ಹಾಗೆ ಚಿಲ್ಲಿ ಪೌಡರ್, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಗಮ್ಮತ್ತಿದೆ. ಆಗ ಮೊಟ್ಟೆ ಹಾಕೊಳ್ಳೋಣ. ಮೊಟ್ಟೆ ಇಷ್ಟು ಮೊಟ್ಟೆ ಇದೆ.
ಕಡಾಯಿಗೆ ತುಂಬಿರ್ಲ, ಬರೀ ಕಡಾಯಿ ಐತಲ್ಲ, ಬರೀ ಕಡಾಯಿ ಬಿಡ್ಬಾರ್ದು ಅಂತ. ಮಾಡು ಅಂದ್ರೆ ಎಗ್ ರೈಸ್ ಮಾಡ್ಕೊಂಡ್ಬೇಕು.
ಏನಿದ್ರ ಹೆಸರು? ಲಾಕಿ. ಲಾಕಿ. ಈಗ ಲಾಕಿಗೆ ರೆಡಿ ಮಾಡೋಣ. ಫಸ್ಟ್ ಟೈಮ್ ನಾನು ಲಾಕಿ ಮಾಡ್ತಾ ಇರೋದು ಗೈಸ್, ನೋಡೋಣ ಹೆಂಗೆ ಮಾಡೋಣ ಅಂತ. ಎಲ್ಲ ಕಟ್ ಮಾಡಿಕೊಡ್ತಿದ್ದಾರೆ. ಇದು ಆಯಿತು ರೆಡಿ. ಇವಾಗ ಕಲ್ಸೋಣ.
ಬಳಕ ತೊಳ್ಕೊಡ
ಅನ್ನ ಅನ್ನ ಬೇಕಾ ನೋಡಿ ಅನ್ವಿ ಅಪ್ಪ ತಾತಂಗೆ ಕೇಳು.
ಕೊಡೆ.
ಪಾಪ ಬ್ಲೆಡ್ಡು.
Bobby Lucky. Bobby Lucky.
ಅಮ್ಮ ಹಸಿಮೆಣ್ಸಿನ್ಕಾಯಿ ಹಾಕ್ಮೇಲೆ ಈರುಳ್ಳಿ, ಆಮೇಲೆ ಸೊಪ್ಪ.
Bobby. Bobby. ಏನಂದಿಲ್ಲಿ? ಅದೇ ಏನಂದೆ?
ಅಮ್ಮ
ಪರಿ ಒಳ್ಳು ಪರಿ ಒಳ್ಳು ಪರಿ ಒಳ್ಳು ಪರಿ ಒಳ್ಳು.
ಕೊಡು.
ಲೇಟ್ ಹೊಡ್ಬೇಕಾ?
ಹ್ಮ್ ಪಪ್ಪು, ನಾನು ನಾನು ಮಾಡೋ ಅಡುಗೆ ಹೆಂಗಿರುತ್ತೆ ಪಪ್ಪು?
ಸೂಪರ್.
ಸೂಪರ್ ಆಗಿರುತ್ತಾ? ಅಯ್ಯೋ ಕ್ಯೂಟಿ. ಫಸ್ಟ್ ಟೈಮ್ ನಾನು ಲಾಕಿ ಮಾಡ್ತಿರೋದು, ಬಟ್ ಕಲ್ಸಿರೋದು, ತಿಂತಿರೋದು. ಸೊಪ್ಪು ಇಲ್ಲಿ ಸಬ್ಸಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಇದೆ.
ಬರ್ಬಾರ್ದು ಸೀದೋಯ್ತದೆ ಕಣ, ಇರ್ಬೇಕಣ. ಕೊಡೆ ಕಾಯಿ, ಅದಕ್ಕೆ ಹಾಕ್ತೀನಿ, ಬಳಿದು ಹಾಕೋದಾಯ್ತು ಬಿಡಿಲ್ಲ. ಕಾಯಿ ಹಾಕ್ತೀನಿ ಕೊಡು, ಅದಕ್ಕೆ ಎಳ್ಕತ್ತದೆ ತಿರುಗು ಮೊದಲೇ ಅಂತ.
ಗದ್ದೆಗೆ
ಹಾಂ, ನಾಸ್ತಿ ಹಾಕೊಡ್ತಿದ್ದೆ ಕಣ. ನಿಮ್ಮದು ನಿಮ್ಮ ತಮ್ಮ ಎಗ್ ರೈಸ್ ಮಾಡು ಅಂದ, ಮಾಡ್ಬಿಟ್ಟು ಲಾಕಿ ತಂದಿದ್ದು ಹುರಿದ್ಲು. ಅವತ್ತು ಬಟ್ಟೆ ಎಲ್ಲ ಒಗಿತಾ ಇದ್ದೋ.
ಲಾಕಿ ರೆಡಿ. ನೋಡಿ ಗೈಸ್, ಎಷ್ಟು ಹಾಲಿದೆ. ಇನ್ನೂ ಇದೆ, ಬಟ್ ಇದೆ ಕಡಿಮೆ. ಇವಾಗ ಡೈರಿ ಕೊಟ್ಟು ಕಳಿಸಿದ್ದಾರೆ, ಸಾಕಾಗುತ್ತೆ, ಜಾಸ್ತಿ ಆಗಿಬಿಡುತ್ತೆ ಅಂತ. ನೈಟ್ ಇನ್ನೂ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಒಲೆಯಲ್ಲಿ ಮಾಡೋದು. ಹೇಗಿದೆ
ಫಸ್ಟ್ ಹಾಕೋರು ಹೋಗಿ.
ಅಷ್ಟೇ ಹೇಳಿ ಈಗ.
ಹಾಕೋರ್ಗು ಸುಮಾರಾಗೈತೆ ಹಾಕೋರ್ಗು.
ಹ್ಞೂ
ಏನು ಏನು ಹೇಳು, ಚೆನ್ನಾಗಿದೆ.
ಏನು ಹೇಳಿ. ರಾಜಣ್ಣ ಚೆನ್ನಾಗೈತಾ? ಪವನಣ್ಣ ಈಗ ಹೇಳಿ ನೋಡಿಲ್ಲಿ, ಆಯ್ತು ನಾಚ್ಕೋಬೇಡ. ಚೆನ್ನಾಗೈತಾ?
ಹಾಕೋರು ಹೋಗಿ.
ತಲೆ ಸಾಂಬಾರ್ ರೆಡಿ ಆಗ್ತಿದೆ. ನಮ್ಮ ಅಪ್ಪನೂ ಬಂದರು, ಹಾಗೆ ನಾಷ್ಟ ಕೊಟ್ಬಿಟ್ಟು ಅವ್ರಿಗೆ.
ಮಾರಬೇಡಿ ಅಂತಂದ್ರೆ ದುಡ್ಡೆಲ್ಲ ನೋಡಿ, ಏನಾದ್ರು ಹುಡಿ ಹಾಕ ಖಾರ ಸಾಕ, ಉಪ್ಪು ಬೇಡ ಹಾಕೋದು ನೋಡ್ಬಿಟ್ಟು ಹಾಕ್ರಾಯ್ತು ಸಾಕ ಗಟ್ಟಿ.
ಹ್ಞೂ ಆಗುತ್ತೆ ಗಟ್ಟಿ, ಈಗಲೇ ಅಷ್ಟೊಂದು ಗಟ್ಟಿ ಐತಲ್ಲ.
ಐದು
ನಾನು ಮಾಡಬೇಕು ರೆಸಿಪಿನ ತೋರಿಸ್ಬೇಕು ಅಂತಂದ್ರೆ ಈ ಅಮ್ಮ ಮಾಡೇ ಬಿಡ್ತು.
ತಗೋ ಇಟ್ಬಿಟ್ಟು.
ಇವಾಗ ಟಿಫನ್ ಆಯಿತು. ಏನಪ್ಪ, ಎಗ್ ರೈಸ್ ಮತ್ತು ಏನಂತಾರೆ ಅದನ್ನ, ಲಾಕಿ, ಹಾಂ ಲಾಕಿ ಟಿಫನ್ ಆಯಿತು. ಇವಾಗ ಅಮ್ಮ ತಲೆ ಸಾಂಬಾರನ್ನು ಕೂಡ ರೆಡಿ ಮಾಡಿ ಆಗಲೇ ಕೂಗಿ ತಲೆ ಸಾಂಬಾರು ಕೂಡ ಮುಗೀತು. ಈಗ ಅಮ್ಮ ಚಿಕನ್ ತರಕ್ಕೆ ಹೋಗಿದ್ದಾರೆ. ಚಿಕನ್ ತಲೆ ಸಾಂಬಾರು ಅಪ್ಪ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಚಿಕನ್ನ ತರಕ್ಕೆ ಹೋಗಿದ್ದಾರೆ. ಈಗ ತಂದ ಮೇಲೆ ಚಿಕನ್ನ ರೆಡಿ ಮಾಡಿ ಅದನ್ನ ಮಾಡೋ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಹೇಗಿರುತ್ತೆ ನನ್ನ ವಿಡಿಯೋ ನೋಡಿ. ಎರಡು ಥರ ವೆರೈಟಿ ಆಯಿತು. ಇವಾಗ ಜಸ್ಟ್ ಚಿಕನ್. ಈಗ ಚಿಕನ್ ತಗೊಂಡು ಬಂದರು. ಕೊಡಮ್ಮ
ಇಲ್ಲಿ ಚಿಕನು.
ಚಿಚನ್ನು
ಚಿಕ್ಕಿ.
ಕೊಡು ಮಗಳೇ.
ಬಾರ ಸೈಕಲ್.
ಗಂಟೆ ತೊಳ್ಕೊ, ಯಾರು ತರಿಸ್ಕೋದ್ರೆ ನಾನು ತಿಂತಿನ್ನ.
ಏನು ಮಾಡಿದಿ?
ಏ, ಯಾರು ಬೇಕು ಯಾರಿಗೂ ಏನು ಯಾಕವ?
ಈಗ ಚಿಕನ್ನ ರೆಡಿ ಮಾಡಿ ಮಾಡಬೇಕಿವಾಗ. ಸೊ ಇವಾಗ ಚಿಕನ್ಗೆ ಒಗ್ಗರಣೆಗೆ ಹಾಕೋಕ್ಕೆ ಪುದೀನ ಕಿತ್ಕೊಳ್ಳೋಣ. ಫ್ರೆಶ್ ಪುದೀನ ನಾವೇ ಬೆಳೆದಿರೋದು ನೋಡಿ,
ಟೊಟೊಟಿಲಿ.
ಫ್ರೆಶ್ ಫ್ರೆಶ್ ಪುದೀನ. ಸೊ ಇವಾಗ ಚಿಕನ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕಾಯಿ, ಹಾಗೆ ಮೆಣಸು, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಗ್ರೈಂಡ್ ಮಾಡಿಕೊಂಡು ಒಗ್ಗರಣೆಗೆ ಹಾಕೋದು ಅಷ್ಟೇ. ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಫುಲ್ ಇದು ಮಣ್ಣಿರುತ್ತೆ ನೋಡಿ, ಸೊಪ್ಪಲ್ಲಿ ಎಷ್ಟು ಗಲೀಜಿದೆ. ಗಲೀಜನ್ನೆಲ್ಲ ವಾಶ್ ಮಾಡಿಬಿಟ್ಟು ನಾನು ಇದಕ್ಕೆ ಬರೀ ಎಣ್ಣೆ, ಸೊಪ್ಪು, ಚಿಕನ್ ಅಷ್ಟೇ, ನಾನು ಇನ್ನೇನು ಒಗ್ಗರಣೆಗೆ ಹಾಕಲ್ಲ. ಇದಕ್ಕೆ ಅರಿಶಿನ ಏನು ಅರಿಶಿನ ಏನಕ್ಕೆ ಹಾಕ್ತಾರೆ ಅಂತಂದರೆ ಇದು ಹಸಿ ಸ್ಮೆಲ್ ಬೇಗ ಬಿಡುತ್ತೆ ಅಂತ ಹಾಕ್ತಾರೆ ಅಂತೆ, ಬಟ್ ನನಗೂ ಗೊತ್ತಿಲ್ಲ. ಸೊ ಅವ್ರು ಹೇಳೋದನ್ನ ಫಾಲೋ ಮಾಡ್ತೀನಿ ಅಷ್ಟೇ. ನಾನು ಇವಾಗಲೇ ಫುಲ್ ಉಪ್ಪು ಹಾಕಿರ್ತೀನಿ, ಏನಕ್ಕೆ ಅಂದರೆ ಲಾಸ್ಟಲ್ಲಿ ನಾನು ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ ನಾನು ಫಸ್ಟೇ ಎಲ್ಲ ಹಾಕ್ಕೊತೀನಿ. ಚಿಕನ್ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಸ್ವಲ್ಪ ಧನಿಯಾ ಪುಡಿ, ಚಿಕನ್ ಮಸಾಲ. ಮುದ್ದೆಗೆ ಇಟ್ಬಿಡೋಣ ಇವಾಗ. ಯಾವುದು ಏನಪ್ಪ ಇದು?
ಇಲ್ಲ ಇಡು, ಇಡ್ಬೇಡ ಅಲ್ಲಿ.
ಟೀ ಸಕೊಂಡವ ಕೆಳಗೆ ಪಡಿಕೊಂಡಿದೆ.
ಟೀ ಮಾಡೋಕ್ಕೆ ಮರ್ತ್ಕೊ.
ಓ, ಈ ಸಾಂಬಾರ್ ಜೊತೆಗೆ ಟೀ ಬಿಸಿ ಮಾಡಿ ಮಾಡಿ ಕೊಡೋದು ಎಲ್ರಿಗೂ ಸ್ವಲ್ಪ ಸ್ವಲ್ಪನಾ?
ಅಯ್ಯಯ್ಯೋ, ಏನು ಹಿಂಗೆ ಕೂತೈತೆ ಮಸಾಲೆ.
ನೀರಪ್ಪ ಹಂಗೆ. ಇಲ್ಲಿ ಇಲ್ಲಿ ಇಲ್ಲಿ. ಹಾಂ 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 ಹಾಂ.
ಮತ್ತೆ ಇನ್ನೊಂದು ಕೂವತ್ತದೆ. ಓಹೋ ಹೋ ಹೋ.
ಬರ್ಬೇಕು, ಎರಡೇ ಬರ್ಬೇಕು ವಾ.
ಇವಾಗ ನೀರೆಲ್ಲ ಅರ್ಧ ಸುಂಡಿದೆ. ಇವಾಗ ಮಸಾಲೆ ಹಾಕೋಣ ಬನ್ನಿ. ಮಸಾಲೆ ಹಾಕೋಣ. ನಾನು ಫ್ರೆಶ್ ಅಪ್ ಆದೆ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ನೋಡಿದ್ರಲ್ವ ಎಷ್ಟೊಂದು ವೆರೈಟಿ ತಿಂಡಿಗಳನ್ನ ಅಂದರೆ ಅಡುಗೆಗಳನ್ನ ಮಾಡಿದ್ವಿ. ನೈಟ್ ಇನ್ನೂ ಬಾಕಿ ಇದೆ. ಸೊ ಏನೂ ಮಾಡಲ್ಲ, ಅದನ್ನೇ ಅಡ್ಜಸ್ಟ್ ಮಾಡೋದು ಅಷ್ಟೇ, ಇನ್ನೇನು ಮಾಡೋದಕ್ಕೆ ಹೋಗಲ್ಲ. ಈಗ ತಿಂದು ಉಂಡಿರೋ ಪಾತ್ರೆಗಳನ್ನೆಲ್ಲ ತೊಳೆದಿಡೋ ಕೆಲಸ ಅಷ್ಟೇ. ಫೈನಲ್ಲಾಗಿ ವೀಡಿಯೋನ ನೈಟ್ ಎಂಡ್ ಮಾಡ್ತೀನಿ. ಸೊ ನೋಡಿ, ಕಂಟಿನ್ಯೂ ಮಾಡ್ತೀನಿ. ನೋಡಿ ಎಷ್ಟು ಪಾತ್ರೆ ಇದೆ, ಹಿಂಗಿದೆ ಅಡುಗೆ ಮನೆ. ಫೈವ್ ಮಿನಿಟ್ಸ್ ಬ್ಯಾಕ್ ಅಪ್ಪ, ಕೊನೆದಾಗಿ ಮುಗೀತು ಕೆಲಸ. ನೋಡಿ ಹೀಗಿದೆ ಇವಾಗ. ಅಡುಗೆ ಎಲ್ಲ ಮಾಡಾದ್ಮೇಲೆ ಮೂವಿ ಹಾಕಿದ್ರು, ಮಾರ್ಟಿನ್ ಮಾರ್ಟಿನ್ ಮೂವಿ ನೋಡ್ಕೊಂಡು ಕೂತಿದ್ವಿ. ಇದು ಎರಡನೇ ಸಲ ನೋಡ್ತಾ ಇರೋದು. ಥಿಯೇಟರಲ್ಲಿ ಒಂದು ಸತಿ, ಇವಾಗ ಒಂದು ಸತಿ ನೋಡ್ತಾ ಕೂತಿದ್ದೀವಿ. ಟೈಮ್ ಏಳು ಕಾಲಾಗಿದೆ. ನನ್ನ ಮಗಳು ಮಲ್ಕೊಬಿಟ್ಟು ಇವಾಗ ತಿಂತಾ ಇದ್ದಾಳೆ. ಅವಳು ಮಧ್ಯಾಹ್ನ ತಿಂದಿರಲಿಲ್ಲ, ಹಾಗೆ ಮಲ್ಕೊಬಿಟ್ಟಿದ್ಲು. ಸೊ ತಿರ್ಗಾ ಮತ್ತೆ ಒಲೆ ಹಸಿದೀನಿ. ಇವಾಗ ನೋಡಿ ಎಷ್ಟು ಹಾಲಿದೆ. ಬೆಳಿಗ್ಗೆ ಎಷ್ಟು ಹಾಲಿತ್ತು, ಇವಾಗ ಎಷ್ಟು ಹಾಲಿದೆ. ಇಷ್ಟು ಹಾಲನ್ನ ಕಾಯಿಸೋದಕ್ಕೋಸ್ಕರ ನಾವು ಒಲೆಗೆ ಅಡುಗೆ ಮಾಡಬೇಕು. ಸೊ ಇನ್ನೇನು ಇದು ಒಂದು ಹಾಲು ಕಾಯಿಸ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಗ್ಯಾಸಲ್ಲಿ ಮಾಡೋಣ ಅಂತ ಅಂದರೆ ವೇಸ್ಟ್ ಅಲ್ವಾ. ಸೊ ಇಷ್ಟೆಲ್ಲ ಸೌದೆ ಇಟ್ಕೊಂಡು ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಲೆಯಲ್ಲೇ ಮಾಡ್ತಾಯಿದ್ದೀವಿ. ಅಂದರೆ ದೊಡ್ಡ ದೊಡ್ಡ ಅಡುಗೆಗಳನ್ನ ಇಲ್ಲೇ ಮಾಡೋದು, ಚಿಕ್ಕದೆಲ್ಲ ಗ್ಯಾಸ್ ಮೇಲೆ ಮಾಡ್ಕೊಳ್ಳೋದು, ಏನು ಒಲೆ ಮೇಲೆ ಏನು ಮಾಡೋದಿಲ್ಲ. ಬಟ್ ಇದನ್ನು ಮಾಡೋದ್ರಿಂದ ನಮಗೆ ನಾಚಿಕೆ ಏನಿಲ್ಲ. ಸೊ ಆವಾಗಿನ ಸಂಸ್ಕೃತಿ ನಾವು ಈಗಲೂ ಕಾಪಾಡ್ತಿದ್ದೀವಿ ಅಂತ ಖುಷಿ ಅಷ್ಟೇ. ಕೇಳಿದವ್ರಿಗೆ ಇದು ಆನ್ಸರ್ ಆನ್ಸರ್ ಅನ್ನ ಪೀಸ್ಫುಲ್ ಲೈಫ್ ಅನ್ನು.
ಹಾಗೆಯೇ ಕೆಲವ್ರ ಪ್ರಶ್ನೆ ಇದು, ನಾನು ಇದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಅಕ್ಕ ಒಲೇಲಿ ಮಾಡಿಕೊಂಡು ನೀವು ಖುಷಿಯಾಗಿದ್ದೀರಾ, ಮೇ ಬಿ ನೀವು ಹೇಳ್ಕೊತಾ ಇಲ್ಲ, ನಾಚಿಕೆ ಪಡ್ಕೋತಿದ್ದೀರಾ ಅಂತ. I square ನನಗೆ ಯಾವ ಕಷ್ಟನೂ ಕೂಡ ಇಲ್ಲ ಇಲ್ಲಿ. ತುಂಬಾ ಖುಷಿಯಾಗಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಈ ಥರ ಜೀವನನೇ ಸಿಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೆಯೇ ತುಂಬ ಚೆನ್ನಾಗಿದ್ದೀನಿ ನಾನಂತೂ. ನಮ್ಮ ಮಾವನ ಜೊತೆ ಅಂತೂ ನನಗೆ ನಮ್ಮ ಮನೇಲಿ ನಮ್ಮ ಮಾವ ನನ್ನ ಗಂಡ ಅಂದರೆ ತುಂಬ ಫೇವ್ರೆಟ್ಟು. ಅದರಲ್ಲೂ ನಮ್ಮ ನನ್ನ ಗಂಡನಿಗಿಂತ ನಮ್ಮ ಮಾವ ತುಂಬ ಇಷ್ಟ. ಏನಕ್ಕೆ ಅಂತಂದರೆ ಪ್ರತಿಯೊಂದು ಅವ್ರ ಹೆಣ್ಮಕ್ಳಿಗೂ ಕೂಡ ಅವರು ಅಷ್ಟು ಏನಂತಾರೆ ಟೈಮ್ ಕೊಟ್ಟಿಲ್ಲ ಅನ್ಕೋತೀನಿ. ನನಗಂತೂ ತುಂಬಾ ಟೈಮ್ ಕೊಟ್ಟು ನನ್ನ ಮೇಲೆ ಅಷ್ಟೇ ಪ್ರೀತಿ ಇಟ್ಟಿದ್ದಾರೆ. ಆ ಪ್ರೀತಿ ಗೌರವನ ಉಳಿಸ್ಕೊಳ್ಳೋಕೆ ನಾನಂತೂ ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಇದನ್ನು ಕೊಲ್ ಕೆಲವರ ಪ್ರಶ್ನೆ ಇದು, ಇದಕ್ಕೆ ಅದೇ ಇದೇ ಆನ್ಸರು. ಸೊ ತುಂಬಾ ಖುಷಿಯಾಗಿದ್ದೀನಿ. ಎಲ್ರಿಗೂ ಇದೇ ಥರ ಜೀವನ ಸಿಗಲಿ ಹೆಣ್ಮಕ್ಳಿಗೆ. ಅದರಲ್ಲೂ ತುಂಬಾ ಬೇಗನೆ ಅಡುಗೆ ಆಗುತ್ತೆ, ಇದರಲ್ಲಿ ಏನು ಪ್ರಾಬ್ಲಮ್ಮು ಇಲ್ಲ. ಬಟ್ ಎಲ್ಲಾದರೂ ಹೋಗಬೇಕು ಅಂದರೆ ಅಡುಗೆ ಮಾಡಿ ಇಟ್ಟು ಹೋಗೋಕ್ಕಾಗಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಇಲ್ಲಿ ಓ ನೀವು ಅಡುಗೆ ಮಾಡ್ತೆ ಹೋಗಿಲ್ಲ ಅಂತ ಜಗಳ ಮಾಡೋರು ಕೂಡ ಯಾರೂ ಇಲ್ಲ. ನಮ್ಮಮ್ಮ ತುಂಬ ಎಲ್ಲ ಚೆನ್ನಾಗಿ ಮಾಡ್ಕೋತಾರೆ. ಹಾಗೆ ನನಗೆ ನಮ್ಮ ಅತ್ತೆನೇ ಕಲಿಸ್ಕೊಟ್ಟಿರೋದು ಅಡುಗೆನ. ಸೊ ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಡುಗೆ ಮಾಡೋದ್ರಿಂದ. ಇದಕ್ಕೆ ಇದೇ ಆನ್ಸರ್ ಕ್ವಶನ್ಗೆ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ಲಿಕ್ಕೆ ಹಸ್ಬೆಂಡ್ ಬರ್ತಾರೆ, ಆವಾಗ ವಿಡಿಯೋನ ಹೆಂಗೆ ಮಾಡ್ತೀನಿ. ಇಷ್ಟು ದಿನ ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲ ಒರೆಸಾದ್ಮೇಲೆ ನಾನು ನೀರು ಹಾಕ್ತಿದ್ದು. ಇವತ್ತು ನಮ್ಮಮ್ಮ ನಾಳಿದ್ದು ಹಬ್ಬ ಅಲ್ವಾ, ಅದಕ್ಕೋಸ್ಕರ ರೋಡೆಲ್ಲ ತೊಳೆದ್ಬಿಟ್ಟಿದ್ದಾರೆ ಆಗಲೇ. ಅದಕ್ಕೋಸ್ಕರ ರಂಗೋಲಿ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತೇನೆ ಬೆಳಗ್ಗೆಗೆ ಹಾಕೋದೇನು ತಪ್ಪುತ್ತೆ, ಇವಾಗ ರಂಗೋಲಿ ಹಾಕ್ಬಿಡೋಣ ಅಂತ ರಂಗೋಲಿ ಹಾಕೋಕೆ ಬಂದೆ. ಬನ್ನಿ ಹೇಗೆ ಹಾಕ್ತೀನಿ ಅಂತ ನೋಡೋಣ. ಈ ಥರ ಒಂದು ಹಾಗೆ ಅಪ್ಪಂಗೆ ಬೆಲ್ಲಟ್ಟಿ ಇಟ್ಕೊಟ್ಟು ಹೋಗೋಣ. ಬಾ. ಇಷ್ಟೇ ಇವತ್ತಿನ ವ್ಲಾಗ್. ಅವ್ರು ಬರೋದನ್ನ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸಾರಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. Thank you so much, thank you for watching, bye bye. Next ವ್ಲಾಗಲ್ಲಿ ಸಿಗ್ತೀನಿ, ಆದಷ್ಟು ಬೇಗ ಹೊಸ ವರ್ಷಕ್ಕೆ ಬರ್ತೀನಿ.